ಆತ್ಮೀಯ ಕೃಷಿ ಬಾಂಧವರೇ, ನಿಮಗೆ ನಮ್ಮ ಈ hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಗುಲಾಬಿ ಹೂ ಅಂದರೆ rose ಇದರ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಇಲ್ಲಿ ಬರುವ ತಳಿಗಳು, ಬೆಳೆಸುವ ರೀತಿ, ಗೊಬ್ಬರ, ಔಷಧಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮುಂಚಿತವಾಗಿ ನಿಮ್ಮಲ್ಲಿ ಈ ಕೃಷಿ ಆಧಾರಿತ kannada ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇನೆ. ವಿಷಯದ ಕಡೆ ಬರುವುದಾದರೆ, ಈ ಗುಲಾಬಿಯು ಇದರ ಪರಿಚಯ ಇಲ್ಲದವರು ಯಾರೂ ಇರು ಇರಲಿಕ್ಕಿಲ್ಲ. ಅಂದರೆ ಇದು ಅಷ್ಟು ಪ್ರಮುಖವಾದ ಹೂವಾಗಿದ್ದು ಹೂವಿನ ರಾಣಿ ಎಂದು ಕರೆಯಲ್ಪಡ್ತದೆ. ಎಲ್ಲರೂ ಈ ಹೂವಿನ ಗಿಡವನ್ನು ಇಷ್ಟಪಡುತ್ತಾರೆ. ಆದರೆ ಅದನ್ನು ಯಾವ ರೀತಿ ಬೆಳೆಸಬೇಕೆನ್ನುವ ನಿಖರ ಮಾಹಿತಿ ಹೆಚ್ಚಿನವರಿಗೆ ಇಲ್ಲ ಇರುವುದಿಲ್ಲ. ಇದೊಂದು ಚಳಿಗಾಲದ ಅಂದರೆ ವಿಂಟರ್ ಸೀಸನ್ನ ಹೂವಾಗಿದ್ದು, ಚಳಿಗಾಲದಲ್ಲಿ ಅಂದರೆ ಆಗಸ್ಟ್ನಿಂದ ಫೆಬ್ರವರಿಯವರೆಗೆ ಸುಲಭವಾಗಿ ಹೆಚ್ಚು ಹೂವು ನೀಡ್ತದೆ. ಆದರೆ ನಂತರ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಂದರೆ ಫಿಫ್ಟಿ ಪರ್ಸೆಂಟ್ ನೆರಳು ನೀಡಿದಲ್ಲಿ ಅಲ್ಲಿಯೂ ಉತ್ತಮವಾಗಿ ಬೆಳೀತದೆ. ಇಲ್ಲಿ Dutch variety, button rose, miniature rose, Kashmir rose ಹೀಗೆ ನೂರಾರು ತಳಿಗಳು ಬರ್ತವೆ, ಹತ್ತಾರು ಬಣ್ಣಗಳು ಬರ್ತವೆ. ತಳಿ ಯಾವುದೇ ಇರಲಿ, ಬಣ್ಣ ಯಾವುದೇ ಇರಲಿ, ಬೆಳೆಸುವ ರೀತಿ ಮಾತ್ರ ಮುಖ್ಯವಾಗಿರ್ತದೆ. ಇಲ್ಲಿ ಬಡ್ ಗ್ರಾಫ್ಟಿಂಗ್ ಮಾಡಿದ ಸಸ್ಯಗಳನ್ನು ನರ್ಸರಿಯಲ್ಲಿ ನಮಗೆ ದೊರೆಯುತ್ತದೆ. ಮುಖ್ಯವಾಗಿ ಬಡ್ಡಿಂಗ್ ಮಾಡಿದ ಜಾಗವನ್ನು ಸರಿಯಾಗಿ ಗುರುತಿಸಿಕೊಳ್ಳಬೇಕು. ಬಡ್ಡಿಂಗ್ ಜಾಗದಿಂದ ಕೆಳಗಿಂದ ಯಾವುದೇ ಚಿಗುರು ಬಂದಲ್ಲಿ ಅದನ್ನು ಗುರುತಿಸಿ ಕತ್ತರಿಸಿ ತೆಗೆಯಬೇಕು. ಇಲ್ಲವಾದಲ್ಲಿ ನಾಟಿ ತಳಿಯ ಗಿಡ ಬೆಳೆದು ಬೆಳೆದುಕೊಳ್ತದೆ, ಮತ್ತೆ ಗ್ರಾಫ್ಟ್ ಮಾಡಿದ ಗಿಡ ಸತ್ತು ಹೋಗುತ್ತದೆ. ಇದೊಂದು ಮುಖ್ಯವಾದ ಪಾಯಿಂಟ್. ಅಂದರೆ ಇದರ ಮಣ್ಣು, ನೀವು ಗಿಡವನ್ನು ಪಾಟ್ನಲ್ಲಿ ನೆಡುವುದಾದರೆ ಕನಿಷ್ಠ ಎಂಟರಿಂದ ಹತ್ತು ಇಂಚಿನ ಯಾವುದೇ ಪ್ಲಾಸ್ಟಿಕ್ ಆಗಲಿ ಮಣ್ಣಿನಾಗಲಿ ಪಾಟನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು. ನಂತರ ನಲವತ್ತು ಪರ್ಸೆಂಟ್ ನಾರ್ಮಲ್ ಮಣ್ಣು ಅಂದರೆ ಗಾರ್ಡನ್ ಸಾಯಿಲ್ ತೆಗೆದುಕೊಂಡು ಅದಕ್ಕೆ ನಲವತ್ತು ಪರ್ಸೆಂಟ್ ಹಳೆ ಹಟ್ಟಿ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರ ಅಥವಾ ಆಡಿನ ಗೊಬ್ಬರ, ಈ ಮೂರಲ್ಲಿ ಯಾವುದಾದರೂ ಒಂದನ್ನು ಆಯ್ದು ಮತ್ತು ಉಳಿದ ಇಪ್ಪತ್ತು ಪರ್ಸೆಂಟ್ ಮರಳನ್ನು ನಾವು ತೆಗೆದುಕೊಂಡು ಮೂರನ್ನು ಸರಿಯಾದ ಸರಿಯಾಗಿ ಮಿಶ್ರಣ ಮಾಡಿ ನಂತರ ಅದರಲ್ಲಿ ನಾವು ತಂದ ಈ ಗ್ರಾಫ್ಟೆಡ್ ಗುಲಾಬಿ ಗಿಡವನ್ನು ನಾಟಿ ಮಾಡಬೇಕು.
ನಾಟಿಗೆ ಮಾಡಿದ ಒಂದು ತಿಂಗಳ ನಂತರ ಸಮ ಪ್ರಮಾಣದಲ್ಲಿ ಎನ್ ಪಿ ಕೆ ಅಂದರೆ N P K twenty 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 ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಇರುವಂಥ ಟ್ವೆಂಟಿ ಟ್ವೆಂಟಿ ಟ್ವೆಂಟಿಯನ್ನು ಪ್ರತಿ ಗಿಡಕ್ಕೆ ಹತ್ತು ಗ್ರಾಮ್ಸ್ನಂತೆ ಪ್ರತಿ ತಿಂಗಳು ಒದಗಿಸಬೇಕು. ಮತ್ತು N P K nineteen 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 ಅನ್ನು ನೀರಿನಲ್ಲಿ ಕರಗಿಸಿ ಪ್ರತಿ ಗಿಡಕ್ಕೆ ಪ್ರತಿ ತಿಂಗಳು ಸ್ಪ್ರೇ ಮಾಡಬೇಕು. ಆದರೆ ಮಳೆಗಾಲದಲ್ಲಿ ಯಾವುದೇ ಉಪಚಾರ ಮಾಡದೆ ಗಿಡದ ಬುಡದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಈ ಗುಲಾಬಿಯಲ್ಲಿ ಪ್ರೂನಿಂಗ್ ಅಂದರೆ ಗೆಲ್ಲು ಕತ್ತರಿಸುವುದು ತುಂಬಾನೇ ಮುಖ್ಯವಾಗುತ್ತದೆ. ಈ ಪ್ರೂನಿಂಗ್ನಿಂದ ಹೊಸ ಚಿಗುರು ಬಂದು ಅದರಲ್ಲಿ ಮಾತ್ರ ಹೂ ಹೊರ ಬರ್ತದೆ. ಹಳೆ ಗೆಲ್ಲಿನಲ್ಲಿ ಖಂಡಿತವಾಗಿಯೂ ಹೂ ಬರುವುದಿಲ್ಲ. ರೋಗ ಬರಲಿ ಬಾರದಿಲ್ಲರಿ ಬಾರದಿರಲಿ ಪ್ರತಿ ತಿಂಗಳು ಒಂದು ಪೆಸ್ಟಿಸೈಡ್ ಮತ್ತು ಫಂಗಿಸೈಡ್ ಅನ್ನು ಮಿಕ್ಸ್ ಮಾಡಿ ನಿರಂತರವಾಗಿ ಅದನ್ನು ಸ್ಪ್ರೇ ತಿಂಗಳಿಗೊಮ್ಮೆ ಸ್ಪ್ರೇ ಮಾಡ್ತಲೇ ಇರಬೇಕು. ಇನ್ನು ಗುಲಾಬಿ ಬಗ್ಗೆ ಇದೊಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಖಂಡಿತ ಕಮೆಂಟ್ಸ್ ಮಾಡಿ. ವಿವರವನ್ನು ಒಳಗೊಂಡ ಒಂದು ಸಂಪೂರ್ಣವಾದ ಇನ್ನೊಂದು ಮಾಹಿತಿಯನ್ನು ನಾವು ಒದಗಿಸಲು ಪ್ರಯತ್ನಿಸ್ತೇವೆ. ವಿಡಿಯೋ ಆಲಿಸಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.